ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ. ನೋಡಿ, ಇವತ್ತು ಈ ವಿಡಿಯೋ ಮಾಡುವ ಕಾರಣ ಲಕ್ಷ್ಮಿಗೆ ಅತಿ ಪ್ರಿಯಕರವಾದಂತಹ ಒಂದು ವಸ್ತು ಖಂಡಿತ ಇದೆ. ಯಾವುದಪ್ಪ ಅಂತಂದರೆ, ಪ್ರಿಯಕರ ಅತಿ ಪ್ರೀತಿಕರ ವಸ್ತುಗಳಲ್ಲಿ ನಾನು ಒಂದು ಕೆಲವೊಂದು ವಸ್ತುಗಳನ್ನು ಹೇಳ್ತಾ ಹೋಗ್ತೀನಿ. ಯಾವಪ್ಪ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂತಹ ವಸ್ತುಗಳು ಅಂತಂದರೆ, ಕವಡೆ, ಸಮುದ್ರದಿಂದ ಉತ್ಪನ್ನ ಆಗುವಂತಹ ಅವಳ, ಮುತ್ತು, ಹಾಗೆ ಯಾವುದಪ್ಪ ಅಂತಂದರೆ ಈ ಒಂದು ಗೋಮೇಧಕ ಚಕ್ರ, ಹಾಗೆ ಈ ಒಂದು ಯಾವಪ್ಪ ಹಾಲು, ನೋಡಿ ಮೊಸರು, ಈ ಒಂದು ವಸ್ತುಗಳಲ್ಲಿ ಬಹು ಪ್ರೀತಿಕರ ಅಂತಲೇ ಹೇಳ್ತೀನಿ. ಅದರಲ್ಲೂ ಪ್ರಮುಖವಾದಂತಹ ಒಂದು ವಸ್ತು ಖಂಡಿತ ಇದೆ ವೀಕ್ಷಕರೇ. ಯಾವುದಪ್ಪ ಅಂತಂದರೆ ನೋಡಿ, ನಾನು ನಿಮಗೆ ಮೊದಲಿಂದ ಹೇಳ್ತಾ ಇರ್ತೀನಿ, ಮಹಾಲಕ್ಷ್ಮಿಗೆ ಈ ಒಂದು ಏನಪ್ಪ ಅಂತಂದರೆ ಸುಗಂಧ ದ್ರವ್ಯ. ನೋಡಿ, ಇದು ಇಂಪಾರ್ಟೆಂಟ್. ಯಾಕಂದರೆ ಚಂದ್ರ ಸಹೋದರಿ ಶ್ರೀ ಮಹಾಲಕ್ಷ್ಮಿ ಅಂತಲೇ ನಾವು ಹೇಳ್ತೀವಿ. ಚಂದ್ರ ಚಂದ್ರನ ಒಂದು ಸಹೋದರಿ ಶ್ರೀ ಮಹಾಲಕ್ಷ್ಮಿ, ವಿಷ್ಣುವಿನ ಪತ್ನಿ ಶ್ರೀ ಮಹಾಲಕ್ಷ್ಮಿಯನ್ನು ನಾವು ಸ್ಮರಣೆ ಮಾಡ್ತಾ ನೋಡಿ, ಮಹಾಲಕ್ಷ್ಮಿಗೆ ಸುಗಂಧ ನೋಡಿ, ಸ್ವಚ್ಛತೆ ಸುಗಂಧ ಎಲ್ಲಿ ಇರುತ್ತೋ ಮಹಾಲಕ್ಷ್ಮಿ ಅಲ್ಲಿ ಆಕರ್ಷಿತಳಾಗ್ತಾಳೆ ಅಂತ ನಾವು ಹೇಳ್ತೀವಿ. ನೋಡಿ ವೀಕ್ಷಕರೇ, ಈ ಸುಗಂಧ ದ್ರವ್ಯಗಳು ಅಂತಂದರೆ ನಾವು ನಾವು ಯೂಸ್ ಮಾಡೋಂತಹ ಸೆಂಟ್ ಇರ್ಬೋದು. ನೋಡಿ, ಈ ಪರ್ಫ್ಯೂಮು ಏನಾಗುತ್ತೆ ಅಂದರೆ ಪ್ರತಿದಿನ ಒಬ್ಬ ವ್ಯಕ್ತಿ ಸ್ವಚ್ಛತೆಯಿಂದ ಶುಭ್ರಗೊಳಿಸಿ ದೇಹವನ್ನು ಮತ್ತು ವಸ್ತ್ರಗಳನ್ನು ಸಹ ಒಳ್ಳೆಯ ಶುಭ್ರ ವಸ್ತ್ರಗಳನ್ನು ಧರಿಸಿಬಿಟ್ಟು ಪೂಜಾ ವಿಧ ವಿಧಿವಿಧಾನದಲ್ಲಿ ಮಹಾಲಕ್ಷ್ಮಿಯನ್ನು ಒಲಿಸುವ ಒಂದು ರೀತಿ ಬಗೆ ಇದು. ಹಾಗೆ ನೋಡಿ, ಇನ್ನೊಂದೇನಪ್ಪ ಅಂತಂದರೆ ಈ ಮಹಾಲಕ್ಷ್ಮಿಯನ್ನು ಒಂದು ನೋಡಿ ಅವರು ಧರಿಸುವಂತಹ ಒಂದು ಪರ್ಫ್ಯೂಮಿಂದ ಕೂಡ ಧನ ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿಯನ್ನು ಅಡಗಿದೆ ಅಂತಲೇ ಹೇಳ್ತೀನಿ. ಅದರಲ್ಲೂ ಕೂಡ ಪುನುಗು ಧಾರಣೆ ಮಾಡೋದ್ರಿಂದ ಪುನುಗಿನ ಶಕ್ತಿ, ಸುವಾಸನೆ ಅದು ಕೂಡ ಒಂದು. ಮತ್ತು ಜಾವಾದು ಅಂಶವನ್ನು ನೋಡಿ ನಾವು ಪ್ರತಿದಿನ ತಿಲಕದ ರೂಪದಲ್ಲಿ ಧರಿಸೋದ್ರಿಂದ ಕೂಡ ಶ್ರೀ ಮಹಾಲಕ್ಷ್ಮಿಯನ್ನು ನಾವು ಹೋಲಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಆರ್ಥಿಕ ಸಮಸ್ಯೆ ಯಾರಿಗಿರಲ್ಲ, ಪ್ರತಿ ಜನರಿಗೂ ಮೊಟ್ಟ ಮೊದಲನೇದಾಗಿ ಎದುರಿಸುವಂಥ ಒಂದು ಸಮಸ್ಯೆ ಯಾವುದಪ್ಪ ಅಂದರೆ ಅಂದರೆ ಅದೊಂದು ಹಣಕಾಸಿನ ಸಮಸ್ಯೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಹಣಕಾಸಿನ ಸಮಸ್ಯೆ ಖಂಡಿತ ಯಾರಿಗೂ ಒಂದೇ ರೀತಿಯಾದ ಒಂದು ಜೀವನ ಸಿಗೋಲ್ಲ. ಏನಪ್ಪ ಅಂತಂದರೆ ನೋಡಿ, ಎರಡು ಸ್ವಲ್ಪ ದಿನಗಳ ಕಾಲ ಇನ್ಕಮ್ ಒಂದು ಬಿಸ್ನೆಸ್ ಇರಬಹುದು, ಒಂದು ಇನ್ಕಮ್ ವಿಚಾರಗಳಿರ್ಬೋದು ಬರ್ತಾ ಇರುತ್ತೆ. ಹಾಗೆ ಸಡನ್ನಾಗಿ ಸ್ಟ್ರಕ್ ಆಗುವಂತಹ ಒಂದು ವಿಚಾರ ಇದಾಗಿರುತ್ತೆ. ನೋಡಿ, ಹಣಕಾಸಿನ ವ್ಯವಸ್ಥೆ ನಮ್ಮಲ್ಲಿ ತುಂಬ ಹಣ ಖರ್ಚಾಗ್ತಾ ಇದೆ, ನಿಲ್ತಾ ಇಲ್ಲ. ಕೆಲವರು ಹೇಳ್ತಾನೆ ಇರ್ತಾರೆ. ಈ ಪ್ರಾಬ್ಲಮ್ ತುಂಬ ನಾನು ಕೇಳ್ಪಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ಜನಸಾಮಾನ್ಯರಿಗೂ ಎಲ್ಲ ಜನರಲ್ಲೂ ಈ ಒಂದು ಸರ್ವೇ ಸಾಧಾರಣವಾದಂಥ ಒಂದು ಸಮಸ್ಯೆ ಎಲ್ಲರಲ್ಲೂ ಕಂಡುಬರುತ್ತೆ. ವೀಕ್ಷಕರೇ, ಇದು ಒಂದು ಮೇನ್ ಪಾಯಿಂಟ್ ಏನಂತ ಏನಂತಂದರೆ ನೋಡಿ, ನೀವು ಕೂಡ ಈ ಒಂದು ವಿಚಾರವನ್ನು ಲಕ್ಷ್ಮಿಯನ್ನು ಅನುಗ್ರಹ ಮಾಡ್ಕೊಳೋದು ಹೇಗೆ ನೋಡಿ, ನಾನು ಮೊದಲೇದಾಗಿ ಹೇಳಿದೆ, ಜನರ ದೃಷ್ಟಿಯ ಪ್ರಭಾವದಿಂದನೂ ಕೂಡ ಆರ್ಥಿಕ ವ್ಯವಸ್ಥೆ ಕೂಡ ಮನೆಯಲ್ಲಿ ನಿಲ್ಲೋಲ್ಲ. ಮಹಾಲಕ್ಷ್ಮಿಯ ವ್ಯವಸ್ಥೆ ಅವರಲ್ಲಿ ಬರುವಂಥ ಇನ್ಕಮ್ಮು ಅಥವಾ ಯಾವುದೇ ಬಿಸ್ನೆಸ್ ಮಾಡೋ ಹತ್ರನೂ ಕೂಡ ದೃಷ್ಟಿಯ ಪ್ರಭಾವದಿಂದ ಹಣಕಾಸಿನ ವ್ಯವಸ್ಥೆ ಕೂಡ ಕುಂಠಿತಗೊಳ್ಳುತ್ತೆ. ಕೈಯಲ್ಲಿ ಒಂದು ರೂಪಾಯಿ ಕೂಡ ನಿಲ್ಲದೇ ಇರುವಂತಹ ಪರಿಸ್ಥಿತಿ ಎದುರಾಗುತ್ತೆ. ನೋಡಿ, ಇಲ್ಲಿ ಒಂದು ತಾಂತ್ರಿಕ ವಸ್ತುವನ್ನು ನಾನು ಖಂಡಿತ ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಈ ವಸ್ತುವನ್ನು ನಿಮಗೆ ಹೇಳ್ತೀನಿ. ಈ ವಸ್ತು ನೋಡಿ ಇಲ್ಲಿ ಕಾಣ್ತಾ ಇದೆ, ಕಾಣ್ತಾ ಇದೆಯಲ್ಲ ವೀಕ್ಷಕರೇ? ಇಲ್ಲಿ ಕಾಣ್ತಾ ಇರುವಂಥ ವಸ್ತು ಕಸ್ತೂರಿ ಕಾಯ ಅನ್ನುವಂಥ ಒಂದು ಒಂದು ಸುಗಂಧ ಭರಿತವಾದಂತಹ ಒಂದು ಈ ಒಂದು ಕಾಯ ನೋಡಿ. ಇದು ನ್ಯಾಚುರಲ್ ಕಸ್ತೂರಿ ಕಾಯ ಇದು. ನೋಡಿ, ಈ ಕಸ್ತೂರಿ ಕಾಯ ಈ ಎಲ್ಲಿ ಸಿಗುತ್ತೆ ನೋಡಿ, ಈ ಹೇರ್ಸ್ ಇದೆ ಅದಕ್ಕೆ ನೋಡಿ. ಆದರೆ ಇದರ ಸುವಾಸನೆ ಅದ್ಭುತವಾದ ಒಂದು ಸುವಾಸನೆ ನೋಡಿ. ಇದು ಕಸ್ತೂರಿಯ ಪರಿಮಳವನ್ನು ಹೊರಜಲ್ಲುವಂಥ ಒಂದು ಒಂದು ಕಸ್ತೂರಿ ಕಾಯ ಅನ್ನೋ ಒಂದು ಹೆಸರೇನೆ ಇದಕ್ಕೆ ಇಟ್ಟಿದ್ದಾರೆ ಮೂಲತಃವಾಗಿ. ನೋಡಿ, ಈ ಒಂದು ಕಸ್ತೂರಿ ಕಾಯ ಯಾವುದರಿಂದ ಸಿಗುತ್ತೆ? ಅಥವಾ ಗಿಡದಲ್ಲಿ ಸಿಗುತ್ತಾ ಅಥವಾ ಎಲ್ಲಾದರೂ ಸಮುದ್ರದಲ್ಲಿ ಸಿಗುತ್ತಾ? ನೋ ವೀಕ್ಷಕರೇ, ಇದು ಒಂದು ಪ್ರಾಣಿಯ ದೇಹದಿಂದ ಉತ್ಪತ್ತಿ ಆದಂತಹ ವಸ್ತು ಇದಾಗಿದೆ. ಯಾವ ಪ್ರಾಣಿ ಇರಬಹುದು ವೀಕ್ಷಕರೇ? ಕೆಲವೊಬ್ಬರಿಗೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿರುತ್ತೆ, ಕಸ್ತೂರಿಕಾಯಿ ಕೆಲವರಿಗೆ ವಿಚಾರಣೆ ಗೊತ್ತಿದೆ, ಇದರ ಬಗ್ಗೆ ಮಾಹಿತಿ ಗೊತ್ತಿದೆ. ಇದರ ಆಕರ್ಷಣಾ ವಿಧಾನದಿಂದ ಮಹಾಲಕ್ಷ್ಮಿಯನ್ನು ಹೇಗೆ ಒಲಿಸ್ಕೊಳ್ಳೋದು ಅನ್ನೋದು ಕೂಡ ಕೆಲವರಿಗೆ ಗೊತ್ತೇ ಇದೆ. ಕೆಲವರೊಬ್ಬರಿಗೆ ಈ ಒಂದು ಕಸ್ತೂರಿಯ ಕಾಯಿಯ ಪರಿಚಯ ಇಲ್ಲ. ಆದ ಕಾರಣ ಈ ತಾಂತ್ರಿಕ ವಸ್ತುವನ್ನು ಕೂಡ ಇದೊಂದು ಒಂದು ಅಮೂಲ್ಯವಾದಂಥ ವಸ್ತು ಅಂತಲೇ ಹೇಳ್ಬೋದು. ನೋಡಿ, ಇದು ಸುಗಂಧ ಸುಗಂಧಭರಿತವಾದ ಒಂದು ಕಸ್ತೂರಿಯ ಸುವಾಸನೆಯನ್ನು ಹೊರಸೂಸುತ್ತೆ. ಯಾವ ಪ್ರಾಣಿದು ಹೇಳ? ಕೃಷ್ಣ ಮೃಗ. ನೋಡಿ, ಜಿಂಕೆಯ ದೇಹದ ಭಾಗದಲ್ಲಿ, ಉದರ ಭಾಗದಲ್ಲಿ ಈ ಒಂದು ಕಸ್ತೂರಿಯ ಕಾಯಿ ಉತ್ಪತ್ತಿಯಾಗುತ್ತೆ. ನೋಡಿ, ಏರ್ಸ್ ನೋಡಿ ಕಾಣ್ತಾ ಇದೆ. ಇದರಿಂದ ಸುಗಂಧ ದ್ರವ್ಯ ಹೊರಸೂಚುತ್ತೆ. ಬಟ್ ಆ ಒಂದು ಜಿಂಕೆಗೆ ಗೊತ್ತೇ ಆಗೋಲ್ಲ, ಅದರ ಮೂಗಿಗೆ ಈ ಒಂದು ಕಸ್ತೂರಿಯ ವಾಸನೆ ತಗಲುತ್ತ ತಾಕ್ತಾನೆ ಇರುತ್ತೆ. ಬಟ್ ಅದೆಲ್ಲಿ ಹುಡುಕ್ತಾ ಇರುತ್ತೆ ನೋಡಿ, ಎಲ್ಲಿಂದ ಬರುತ್ತೆ ಈ ಸುಗಂಧ ವಾಸನೆ ಅಂತ ಹುಡುಕ್ತಾ ಇರುತ್ತೆ. ಬಟ್ ಅದಕ್ಕೆ ಗೊತ್ತೇ ಆಗೋಲ್ಲ ತನ್ನ ದೇಹದಲ್ಲೇ ಈ ಭಾಗ ಇದೆ ಅಂತ. ಬಟ್ ಆಟೋಮೆಟಿಕಲಿ ಅದು ಆ ದೇಹದ ಭಾಗದಲ್ಲಿ ಅದು ಕಳಚ್ಕೊಂಡು ಹೋಗುತ್ತೆ. ಕಳಚ್ಕೊಂಡು ಹೋದಂತಹ ಈ ಕಸ್ತೂರಿ ಕಾಯಿಯನ್ನು ಕೆಲವೊಬ್ಬ ತಾಂತ್ರಿಕರು ಈ ಗ್ರಾಂತಿ ಅಂಗಡಿಯಲ್ಲಿ ಕೆಲವೊಂದು ಸಾಮಗ್ರಿ ತಂದು ಕೊಡುವಂಥ ವ್ಯಕ್ತಿಗಳು ಕ ಆ ಶೇಖರಣೆ ಮಾಡಿಬಿಟ್ಟು ಅವನ್ನು ಗ್ರಾಂತಿ ಅಂಗಡಿಯಲ್ಲಿ ಮಾರ್ತಾರೆ. ಖಂಡಿತ ಸಿಗುತ್ತೆ. ಬಟ್ ಅಪರೂಪದಲ್ಲಿ ಅಪರೂಪ ಈ ಕಸ್ತೂರಿ ಕಾಯಿ ಸಿಗೋದು. ಎಲ್ಲ ಕಡೆ ಅವೈಲಬಲಾಗಿ ಸಿಗೋಲ್ಲ. ನನ್ನ ಒಂದು ಸ್ನೇಹಿತರ ಸಹಾಯದಿಂದ ಖಂಡಿತ ನಾನು ಇದನ್ನು ಸಿಗೋ ಕಾರಣ ಆಯಿತು ಅಂತಲೇ ಹೇಳ್ತೀನಿ ಅವರಿಂದ. ಬಟ್ ಈ ಕಸ್ತೂರಿ ಕಾಯನ್ನು ಕೆಂಪು ವಸ್ತ್ರದಲ್ಲಿ ಅರಿಶಿನ, ಕುಂಕುಮ ಮತ್ತು ಜಾವಾದು ಪುನುಗು ಸಮೇತವಾಗಿ ಇದನ್ನು ಪೂಜಿಸಿ ನಾವು ಕ್ಯಾಶ್ ಬಾಕ್ಸ್ ಅಥವಾ ಶುದ್ಧೀಕರಿಸಿದ ಪ್ಲೇಸಲ್ಲಿ ನಾವು, ಹಂಗಂದರೆ ಏನಪ್ಪ ಅಂತಂದರೆ ಈ ಒಂದು ಪ್ಲೇಸ್ ಯಾವುದಪ್ಪ, ಪೂಜಾ ಗದಿಯಲ್ಲೂ ಕೂಡ ನಾವು ಇಟ್ಟು ಇದನ್ನು ಪೂಜಿಸೋದ್ರಿಂದ ಆರ್ಥಿಕ ಸಮಸ್ಯೆ ಖಂಡಿತ ನಿವಾರಣೆ ಆಗುತ್ತೆ. ಮಹಾಲಕ್ಷ್ಮಿ ಒಂದು ಒಲಿಯುವ ಪದಾರ್ಥಗಳಲ್ಲಿ ಈಗ ಇದು ಒಂದು ಸೇರ್ಪಡೆಯಾಗಿದೆ. ಇನ್ನೊಂದು ವೀಕ್ಷಕರೇ, ಪ್ರತಿದಿನ ದೀಪಾರಾಧನೆ ಮಾಡುವ ಸಮಯದಲ್ಲಿ ಖಂಡಿತ ಮಹಾಲಕ್ಷ್ಮಿಯನ್ನು ನಾವು ಪೂಜಿಸಬೇಕಾದ್ರೆ ಒಂದು ಒಂದು ನಮ್ಮ ಪೂಜಾ ಗದಿಯಲ್ಲಿ ಅನ್ಯರಿಗೆ ಪ್ರವೇಶ ಕೊಡಕೂಡದು. ಇದು ಮೇನ್ ಇಂಪಾರ್ಟೆಂಟ್. ನೋಡಿ, ನಮ್ಮ ಪೂಜೆ ಮಾಡುವಂಥ ವಸ್ತುಗಳು, ವಿಗ್ರಹಗಳು, ಫೋಟೋಗಳು ಖಂಡಿತ ಆ ಪೂಜಾ ಗದಿಯಲ್ಲಿ ಬೇರೊಬ್ಬರಿಗೆ ಪ್ರವೇಶ ಮಾಡಲು ಖಂಡಿತ ಬಿಡಬೇಡಿ. ಇದು ನಿಮಗೆ ನಿಮ್ಮ ಮನೆಯ ಸದಸ್ಯರು ಮಾತ್ರ ಪೂಜಿಸುವಂತಹ ಪ್ಲೇಸ್ ಆಗಿರಬೇಕು. ಇದು ಗೋಪ್ಯವಾಗಿ ನಿಮ್ಮ ಮನೆಯ ದೇವರನ್ನು ಆರಾಧನೆ ಮಾಡಿ ಅಂತಲೇ ಹೇಳ್ತೀನಿ. ಯಾರೊಬ್ಬರಿಗೂ ನಿಮ್ಮ ಒಂದು ಪೂಜಾ ಗದಿಯಲ್ಲಿ ಒಂದು ಒಂದು ಕೋಣೆಯಲ್ಲಿ ಒಂದು ಯಾವ ಪ್ರವೇಶ ಮಾಡೋದೇ ಮಾಡಬಾರ್ದು ಅಂತಲೇ ಹೇಳಿ. ನೀವು ಅರಿಶಿನ ಕುಂಕುಮ ಕೊಡುವ ಒಂದು ಹೆಣ್ಮಕ್ಳು ಮನೆ ಬಂದಾಗ ಕೂಡ ಇದೊಂದು ಅಂಶ ನೆನ್ಪಿಟ್ಕೊಳ್ಳಿ. ಅವರಿಗೂ ಅರಿಶಿನ ಕುಂಕುಮ ಕೊಟ್ಟಾಗಲೂ ಕೂಡ ಪತ್ರ ಪುಷ್ಪ ಸಮೇತವಾಗಿ ಅವರಿಗೆ ನಾವು ಒಂದು ಮನೆಯಲ್ಲಿ ಬಂದಂಥ ಹೆಣ್ಮಕ್ಳಿಗೆ ಬಳೆ, ಎರಡೇ ಬಳೆ ಆಗಲಿ, ನಾಲ್ಕೇ ಆಗಲಿ, ಬಳೆ ಮತ್ತು ತಾಂಬೂಲವನ್ನು ಕೊಟ್ಟು, ಹಣ್ಣು ಕೊಟ್ಟು ಅವರಿಗೆ ಸತ್ಕರಿಸಿ ಮನೆಯಿಂದ ಕಳಿಸಿ. ಅಥವಾ ನಮ್ಮ ಮನೆಯಲ್ಲಿ ಸಿಗುವ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಕಟ್ ಕೊಟ್ಟ ಕೂಡ ಕೂಡ ಕೊಟ್ಟು ನಾವು ಸತ್ಕಾರ ಮಾಡಬಹುದು ಅಂತಲೇ ಹೇಳ್ತೀನಿ. ಯಾಕೆಂದರೆ ಸ್ತ್ರೀ ಒಂದು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತೀವಿ. ಮನೆಗೆ ಬಂದಂತಹ ಅತಿಥಿಗಳನ್ನು ಖಂಡಿತ ಅವರನ್ನು ಸತ್ಕರಿಸಿ ಸೇವೆ ಮಾಡೋದ್ರಿಂದ ಕೂಡ ಮಹಾಲಕ್ಷ್ಮಿಯ ಪ್ರಸನ್ನಳಾಗ್ತಾಳೆ ಅಂತಲೇ ಹೇಳ್ಬೋದು. ನೋಡಿ ವೀಕ್ಷಕರೇ, ಈ ಕಸ್ತೂರಿ ಕಾಯನ್ನು ಖಂಡಿತ ನಿಮಗೆ ಸಿಕ್ಕಿದರೆ ಖಂಡಿತ ಇದನ್ನು ಮನೆಗೆ ತೊಗೊಂಬಂದು ನೀವು ಖಂಡಿತ ಪೂಜೆ ಮಾಡಿ. ಮಹಾಲಕ್ಷ್ಮಿಯ ಒಂದು ಅತಿ ಪ್ರೀತಿಕರ ವಸ್ತುಗಳಲ್ಲಿ ಈ ಕಸ್ತೂರಿ ಕಾಯಿ ಕೂಡ ಒಂದಾಗಿದೆ ವೀಕ್ಷಕರೇ. ಇಷ್ಟು ಮಾಹಿತಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕೆಲವೊಂದು ವಿಚಾರಗಳು ಇದೆ, ಖಂಡಿತ ನಾನು ನೆಕ್ಸ್ಟ್ ಮುಂಬರುವಂತಹ ವಿಡಿಯೋದಲ್ಲಿ ಖಂಡಿತ ಈ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.